ಅಜ್ಜಿ ಮನೆಮದ್ದು ಸಂಚಿಕೆ ಎರಡನೇ ಭಾಗವಾಗಿ ಇವತ್ತಿನ ದಿವಸ ನಮ್ಮ ಜೊತೆ ಶ್ರೀಮತಿ ಸುಮನ ಬಡಿಕೆಲೆ ಅವರು ಇದ್ದಾರೆ. ಅವರು ಇವತ್ತಿನ ದಿವಸ ನಮಗೆ, ನಮ್ಮ ವೀಕ್ಷಕರಿಗೆ ಒಂದು ಮನೆ ಮದ್ದಿನ ಬಗ್ಗೆ ತಿಳಿಸಿಕೊಡಲಿದ್ದಾರೆ. ಯಾವ ಮದ್ದಿನ ಬಗ್ಗೆ ತಿಳಿಸ್ಕೊಡ್ತೀರಿ ಅಂತ ಹೇಳಿ ವೀಕ್ಷಕರಿಗೆ ವಿವರ ಹೇಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಓಕೆ. ಈ ದಿನ ನಾನು ಕಫ ಇರುವ ಕೆಮ್ಮಿಗೆ, ಕಫ ನಿಮಗೆ ಶ್ವಾಸಕೋಶದಲ್ಲಿ ಆಗಲಿ, ನಿಮ್ಮ ಗಂಟಲಲ್ಲಾಗಲಿ, ಮೂಗಿನಲ್ಲಾಗಲಿ ಎಲ್ಲೇ ಸಿಕ್ಕಿಕೊಂಡಿರಲಿ, ನೀರಾಗಿ ಹೋಗಲಿಕ್ಕೆ ನಿಮಗೆ ಇದೊಂದು ಔಷಧ. ಕಫ ಕೆಮ್ಮ ಎಲ್ಲ ಕಮ್ಮಿ ಆಗ್ತದೆ ಇದರಲ್ಲಿ.
ಅಂದರೆ ಯಾವ ರೀತಿ ಈಗ ಒಂದು ಒಣ ಕೆಮ್ಮು ಅಥವಾ ಕೆಮ್ಮುವಾಗ ಕಫ ಇರುವಾಗ
ಒಣ ಕೆಮ್ಮಲ್ಲ, ಕಫ ಇರುವ ಕೆಮ್ಮು. ಕಫ ಇರುವ ಕೆಮ್ಮು ಅಂದರೆ ಕಫ ನಿಮಗೆ ಹೊರಗೆ ಬರುವುದಿಲ್ಲ, ಕಫ ಒಳಗಿಂದ ಸೇರಿಕೊಂಡು ಕುಯ್ ಕುಯ್ ಅಸ್ತಮದ ಹಾಗೆ ಬರ್ತದೆ.
ಅದೇ ಈ ಗೊರ ಗೊರ ಅಂತ ಹೇಳಿ ಅಂದರೆ ಶಬ್ದ ಬರ್ತದೆ.
ಹಾಂ, ಅದೇ ಅದೇ ಅಸ್ತಮದ ಥರ ಸೌಂಡ್ ಬರ್ತದೆ ಮಕ್ಕಳಿಗೆಲ್ಲ.
ಹಾಂ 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 ಹಾಂ
ಕಫ ಉಗುಳ್ಲಿಕ್ಕೆ ಆಗದ ಮಕ್ಕಳಿಗೆಲ್ಲ, ದೊಡ್ಡವರಿಗೂ ಅದೇ ನಿಮಗೆ.
ಅಂದರೆ ಈಗ ಕೆಮ್ಮುವಾಗ ಗಟ್ಟಿಯಾಗಿ ಹಳದಿ ಬಣ್ಣದ ಕಫ
ಹಾಂ, ಹಳದಿ ಅದೇ ಶೀತ ಗಟ್ಟಿಯಾಗಿ ನಿಮಗೆ ದೊಂಡೆಯಲ್ಲಿ ಇರ್ತದೆ, ಹೊರಗೆ ಬರುವುದಿಲ್ಲ, ಗಂಟ್ಲಲ್ಲಿ ಇರುವಂಥದ್ದು.
ಹಾಗೆ ಹಾಗೆ. ಹಾಂ ಹಾಂ.
ಹಾಗೆ ಕಫ ಇರುವ ಕೆಮ್ಮಿಗೆ, ಕೆಮ್ಮು ಸಹ ಜೋರು ಇರ್ತದೆ ಅದರಲ್ಲಿ, ತುಂಬ ಜೋರು. ಅದಕ್ಕೂ ಒಂದು ಔಷಧವನ್ನು ಈಗ ನಾನು ಆಯುರ್ವೇದಿಕ್ ಇದು ಗ್ರಂಥಿಗೆಯ ವಿಷಯದಲ್ಲಿ ಈಗ ಇದು ಬಜೆ, ಜ್ಯೇಷ್ಠಮಧು, ಲವಂಗ, ಹಿಪ್ಪಿ, ಒಣಶುಂಠಿ, ಏಲಕ್ಕಿ, ಇದು ಜಾಪತ್ರೆ, ಕಾಳುಮೆಣಸು, ಇದು ಕೋಲಾಂಜನ.
ಅಮ್ಮ, ಈಗ ಈ ಗ್ರಂಥಿಗೆ ವಿಚಾರವನ್ನು ತಿಳಿಸ್ಕೊಟ್ರಿ. ಅಂದರೆ ಜಾಯಿಕಾಯಿ ಮತ್ತು ಒಣಶುಂಠಿ, ಬಜೆ, ಹಾಗೆ ಈ ಎಲ್ಲ ಇದು ಗ್ರಂಥಿಗೆಯನ್ನು ಮಿಶ್ರಣ ಮಾಡಿ ಆ ಕೆಮ್ಮಿಗೆ ಆಗುವಂಥ ಕಫ ಇರುವಂಥ ಕೆಮ್ಮಿಗೆ ಆಗುವಂಥ ಹುಡಿ ತಯಾರಿಸುವಂಥದ್ದು.
ಬಜೆ, ಹಾಂ ಹಾಂ, ಔಷಧ ಅದ ಹುಡಿ ಮಾಡಿ. ಹೌದು, ಹಾಂ, ಹೌದು.
ಅದನ್ನು ಯಾವ ರೀತಿ ಮಿಶ್ರಣ ಸಾಮಾನ್ಯ ವ್ಯಕ್ತಿಗಳು ಅದನ್ನು ಯಾವ ರೀತಿ ಉಪಯೋಗ ಮಾಡಬೇಕು, ಎಷ್ಟೆಷ್ಟು ಅದರ ಪ್ರಮಾಣದಲ್ಲಿ ಅದನ್ನು ಇದು ಮಿಶ್ರಣ ಮಾಡಬೇಕು ಅಂತೇಳಿ ಅದನ್ನು ತಿಳಿಸ್ಕೊಡ್ಬೇಕು ಅಂತ.
ಓಕೆ ಓಕೆ. ಇದು ಹಾಂ
ಈಗ ಮೊದಲಾಗಿ ನಾವು ಈ ಜಾಯಿಕಾಯಿಯಿಂದಲೇ ನೋಡ್ತಾ ಹೋಗುವ.
ಹ್ಞೂ
ಈ ಜಾಯಿಕಾಯಿ ಮತ್ತು ಇದನ್ನು ಎಲ್ಲ ಎಷ್ಟೆಷ್ಟು ಒಂದು ಈಗ ಒಂದು ಟೀ ಸ್ಪೂನಲ್ಲಿ ನಾವು ಅಳತೆಯನ್ನು ಹೇಳ್ತಾ ಇದ್ದರೆ.
ಹಾಂ ಗೊತ್ತಾಯ್ತು. ಹಾಂ, ಜಾಯಿಕಾಯಿ ಪುಡಿಯನ್ನು ಕಾಲು ಚಮಚ ಹಾಕ್ಬೋದು. ಯಾವುದು ಇದೇ ಇಷ್ಟು ದೊಡ್ಡ ಸ್ಪೂನಲ್ಲಿ ಕಾಲು ಚಮಚ ಪುಡಿ,
ನೋಡಿ ನೋಡಿ ವೀಕ್ಷಕರೇ, ನೋಡಿ ಇಷ್ಟು ದೊಡ್ಡ ಸ್ಪೂನಲ್ಲಿ ನೀವು ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡ್ಕೊಳ್ಳಿ.
ಕಾಲು ಚಮಚ ಪುಡಿ ಜಾಯಿಕಾಯಿ ಚೂರ್ಣ ಮಾಡೋದು. ಅದು ಒಂದು ಪಾತ್ರಕ್ಕೆ ಹಾಕೊಂಡಿತ್ತು. ಬಜೆಯದ್ದು ಕಾಲರ ಕಾಲು ಸಾಕು, ಅದು ತುಂಬ ಬೇಡ. ಬಜೆಯ ಚೂರ್ಣ ಅದು ಇದು ಕಫ ಇರುವಾಗ ದೇಹ ನಾವು ಉಷ್ಣ ಏರ್ಬೇಕು ನಮಗೆ. ಹಾಗೆ ಅಂತೇಳಿ ಈ ಒಣ ಶುಂಠಿ ಇದೆಲ್ಲ ಹಾಕುವಾಗ ತುಂಬ ಉಷ್ಣ ಆಗ್ತದೆ. ಉಷ್ಣ ಆದ ಕೂಡಲೇ ಜ್ವರ ಬರಲಿಕ್ಕೆಲ್ಲ ಶುರುವಾಗೋದಕ್ಕೆ ಈ ಜಾಯಿಕಾಯಿ ತಂಪು ಗುಣದಿಂದ ಕೂಡಿದೆ. ಅದಕ್ಕೆ ಜಾಯಿಕಾಯಿ ಹುಡಿಯನ್ನು ಅದಕ್ಕೆ ಹಾಕೋದು. ಆಮೇಲೆ ಬಜೆ ಅದು ಶರೀರವನ್ನು ಸ್ವಲ್ಪ ಉಷ್ಣಕ್ಕೆ ತರ್ತದೆ, ಅಂದರೆ ಬಿಸಿ ಮಾಡ್ತದೆ ಅದು. ಹಾಗೆ ಬಜೆಯ ಚೂರ್ಣ ಸ್ವಲ್ಪ ಒಂದು ಕಾಲರ ಕಾಲು ಚಮಚ ಸಾಕು.
ಆಮೇಲೆ ಜ್ಯೇಷ್ಠ ಮಧು, ಜ್ಯೇಷ್ಠ ಮಧು 1 ಚಮಚ ಹಾಕ್ಬೋದು. ಇದಂದರೆ ನಿಮಗೆ ಶ್ವಾಸಕೋಶದ ಕಫವನ್ನು ನೀರು ಮಾಡಲಿಕ್ಕೆ, ಅದು ಹೊರಗೆ ಹಾಕ್ತದೆ, ಅದು ಜಾರಿಸಿ ಬಿಡ್ತದೆ. ಅದು ಮೋಷನಲ್ಲಿ ಸಣ್ಣ ಮಕ್ಕಳಿಗೆ ಮೋಷನಲ್ಲಿ ಹೋಗ್ತದೆ, ದೊಡ್ಡವರಿಗೆ ಉಗುಳಿ ಹೋಗುವ ಹಾಗೆ. ಇದು ಲವಂಗ ಒಂದು ಅರ್ಧ ಸ್ಪೂನ್ ಹಾಕ್ಬೋದು ಹುಡಿ. ಇದು ಹಿಪ್ಪಿಲಿದ್ದು 1 ಚಮಚ ಪುಡಿ ಹಾಕಬೇಕು. ಒಣಶುಂಠಿದ್ದು 1 ಚಮಚ ಹಾಕಬೇಕು. ಏಲಕ್ಕಿ 1/4 ಚಮಚ ಸಾಕು. ಅದು ನಿಮಗೆ ಆವಾಗ ಅಜೀರ್ಣ ಇರ್ತದೆ, ಹಸಿವಿರುವುದಿಲ್ಲ ಮಕ್ಕಳಿಗೆ, ಹೊಟ್ಟೆ ಉಬ್ಬರಿಸಿರ್ತದೆ ಕಫ ಹೆಚ್ಚಿರುವಾಗ. ಆವಾಗ ಇದು ಏಲಕ್ಕಿ ಅದನ್ನು ಜೀರ್ಣ ಮಾಡ್ತದೆ, ಫುಡ್ಡುಗಳನ್ನಾಗಲಿ ಹಸಿವನ್ನು ಹೆಚ್ಚಿಸ್ತದೆ, ಅದಕ್ಕೆ ಏಲಕ್ಕಿ ಹಾಕೋದು. ಇದು ಪತ್ರೆ, ಕಫ ನೀರು ಮಾಡುವಂಥದ್ದು. ಒಣಶುಂಠಿ ಆಗಲಿ, ಪತ್ರೆ ಆಗಲಿ, ಕಾಳುಮೆಣಸು, ಕೋಲಾಂಜನ, ಜ್ಯೇಷ್ಠಮಧು, ಹಿಪ್ಪಿಲಿ, ಇದು ಇಷ್ಟು ಸಹ ಕಫವನ್ನು ನೀರು ಮಾಡಲಿಕ್ಕೆ, ಕಫವನ್ನು ಹೊರಗೆ ಹಾಕಲಿಕ್ಕೆ ಇದು ಮಾಡುವಂಥದ್ದು. ಇದನ್ನೆಲ್ಲ ಇದೀಗ ಒಣಶುಂಠಿ ಪುಡಿ 1, ಏಲಕ್ಕಿ 1/4 ಚಮಚ, ಜಾಪತ್ರೆ 1 ಚಮಚ ಪುಡಿ ಹಾಕ್ಬೋದು. ಕಾಳು ಮೆಣಸು 1 ಚಮಚ ಹಾಕ್ಬೋದು, ಖಾರ ಬೇಕು ಅಂತಿದ್ದವರಿಗೆ ಜಾಸ್ತಿ ಹಾಕ್ಬೋದು, ಅದನ್ನು ಹೆಚ್ಚು ಕಮ್ಮಿ ಮಾಡಿಕೊಳ್ಬೋದು. ಇದು 1 ಚಮಚ. ಇದು ಕೋಲಾಂಜನ, ಕಾಳು ಮೆಣಸು, ಜಾಪತ್ರೆ, ಹಿಪ್ಪಿಲಿ, ಒಣಶುಂಠಿ, ಜ್ಯೇಷ್ಠಮಧು, ಇದೆಲ್ಲ ಒಂದೊಂದು ಚಮಚ. ಉಳಿದದ್ದೆಲ್ಲ ಕಾಲು ಕಾಲು ಚಮಚ ಹಾಕೊಂಡು ಹೋಗಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಿ ಜೇನುತುಪ್ಪದಲ್ಲಿ ಕಲಸಿ ತಿನ್ನಲಿಕ್ಕೆ. ಎಷ್ಟು ಕಾಲು ಸಣ್ಣ ಐಸ್ ಕ್ರೀಮ್ ಚಮಚದಲ್ಲಿ 1/4 ಚಮಚ ಸಾಕು ಒಮ್ಮೆ ತಿನ್ನುವಾಗ. ದಿವಸಕ್ಕೆ 2 ಸಲ ತಿನ್ಬೋದು, ಬೆಳಿಗ್ಗೆ ಒಂದು ಸಲ, ರಾತ್ರಿ ಒಂದು ಸಲ.
ಅಂದರೆ ಈಗ ಜಾಸ್ತಿ ಪ್ರಮಾಣದಲ್ಲಿ
ದೊಡ್ಡವರಿಗಾದರೆ ಇಷ್ಟು ತಗೊಳ್ಬೋದು, ಸಣ್ಣ ಮಕ್ಕಳಿಗಾದರೆ ಇದರ ಅರ್ಧ ಮಾಡ್ಬೋದು.
ಇದಕ್ಕೆ ಜೇನುತುಪ್ಪ, ಇದು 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 ಇದೇನು ಇದು ಜೇನುತುಪ್ಪ
ಜೇನು ಪ್ಯೂರ್ ಜೇನುತುಪ್ಪ ಅದು. ಹಾಂ ಸಾಕು.
ಎಷ್ಟು ಹಾಕಬೇಕು?
ಅದು ಚೂರ್ಣ ಇದಾಗುವವರೆಗೆ, ಕಲಸುವವರೆಗೆ.
ಸಾಕಾ?
ಅದಂದರೆ ನಿಮಗೆ ರಕ್ತಕ್ಕೆ ರಪ್ಪ ತೆಕ್ಕೊಳ್ತದೆ ಇದು ಜೇನುತುಪ್ಪದಲ್ಲಿ ಹಾಕಿದ ಕೂಡಲೇ. ನಾವು ಉಳ್ದ ಹಾಗೆ ತಿಂದ ಹಾಗೆ ಆಗುದಿಲ್ಲ ಅದು. ಬಾಡಿಗೆ ರಪಕ.
ಹೇಳ್ತಾ ಇದ್ದೀರಿ ಈಗ. ಈಗ ಇದೆಲ್ಲ ಒಂದು ಪದಾರ್ಥಗಳನ್ನು ಉಪಯೋಗಿಸಿ ನಾವೊಂದು ಹುಡಿಯನ್ನು ತಾವೇ ತಯಾರು ಮಾಡಿದ್ದೀರಿ.
ಹಾಂ, ಮಾಡಿ ಹೌದು. ಹಾಂ ಹೌದು,
ಅಂದರೆ ಹುಡಿಯನ್ನು ತಯಾರು ಮಾಡಿ ಇಟ್ಟಿದ್ದಾರೆ. ಈ ಹುಡಿಯನ್ನು ನಾವು ಉಪಯೋಗ ಮಾಡುವಾಗ ಒಂದು ಟೀ ಸ್ಪೂನಲ್ಲಿ ನಾವು ಅದರಲ್ಲಿ ಕಾಲು ಚಮಚ ಮಾತ್ರ ಉಪಯೋಗ ಮಾಡಬೇಕು.
1/4 ಚಮಚ. ಹಾಂ, ಪ್ರಮಾಣ ಕಡಿಮೆಯಿಂದಲೇ ಶುರು ಮಾಡೋದು ಒಳ್ಳೆಯದು ಅದನ್ನು. ಯಾಕೆ ಹೇಳಿದರೆ ಬಾಡಿ ಹೀಟ್ ಆಗುವುದಕ್ಕೆ ಬೇಕಾದರೆ ಮತ್ತೊಂದು ಸಲ ಜಾಸ್ತಿ ತಿನ್ಬೋದು, 2 ಸಲ ಬಿಟ್ಟು 3 ಸಲ ತಿನ್ಬೋದು. ತಿನ್ನುವಾಗ ಮಾತ್ರ ಕಡಿಮೆಯಿಂದ ತಿಂದರೆ ಒಳ್ಳೆಯದು ಅಂತ ಬಾಡಿಗೆ.
ಕಡಿಮೆ ಪ್ರಮಾಣದಲ್ಲಿ ಉಪಯೋಗ ಮಾಡಬೇಕು.
ಹಾಂ
ಸರಿಯಾಗಿ ವೀಕ್ಷಕರು ನೀವು ಗಮನಿಸಿ, ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು, ಉಪಯೋಗ ಮಾಡಬೇಕು. ಯಾಕೆ ಹೇಳಿದರೆ ಅದು ದೇಹಕ್ಕೆ ಉಷ್ಣ ಆಗ್ತದೆ.
ಹೌದು. ಮತ್ತೆ ಬೇಕಿದ್ರೆ ಇನ್ನೊಂದು ಸಲ ತಿನ್ಬೋದೇ, ಜಾಸ್ತಿ 3 ಸಲ ಮಾಡ್ಬೋದು, 2 ಸಲ ಇದ್ದದನ್ನು.
ಮತ್ತೆ ಅಂದರೆ ಅದು ಹೇಗೆ, ಅದು ಬೆಳಿಗ್ಗೆ ಒಮ್ಮೆ, ಮಧ್ಯಾಹ್ನ, ಸಂಜೆ ಆತಯ?
ಬೆಳಿಗ್ಗೆ ಒಮ್ಮೆ ತಿನ್ಬೋದು, ರಾತ್ರಿ ಮಲಗುವಾಗ ತಿಂದರೆ ನಿಮಗೆ ಇದು ರಾತ್ರಿ ಇದು ಕೆಲಸ ಮಾಡ್ತದೆ ಬಾಡಿಯಲ್ಲಿ.
ಹಾಂ ಹಾಂ
ಈ ಬೆಳಿಗ್ಗೆ ಏಳುವಾಗ ಸೀನು ಎಲ್ಲ ಬರ್ತದೆ ಅಲ್ವಾ ಕೆಲವರಿಗೆ, ಅಲರ್ಜಿ ಸೀನುಗಳು, ಬೆಳಿಗ್ಗೆ ಮತ್ತು ರಾತ್ರಿ.
ಈಗ ಕಾಲು ಚಮಚ ಉಪಯೋಗ ಮಾಡಬೇಕು. ಬೆಳಿಗ್ಗೆ ಕಾಲು ಚಮಚ ಸ್ವೀಕಾರ ಮಾಡ್ಬೋದು, ಮಧ್ಯಾಹ್ನ ಬೇಕಾದರೆ ತೆಗೋಬೋದು. ಅಂದರೆ ನಿಮಗೆ ತುಂಬ ಕಿರಿಕಿರಿ, ನಿಮಗೆ ಗಂಟಲು ತುಂಬ ಕಿರಿಕಿರಿ ಆಗಿದೆ, ದೇಹದ ಉಷ್ಣತೆ ಇದ್ದರೆ ಅದನ್ನು ನೋಡಿಕೊಂಡು
ಹಾಂ, ಅವರ ಬಾಡಿ ನೋಡಿಕೊಂಡು, ಅದೇ ಅಂದರೆ ಹೀಟೆಲ್ಲ ನೋಡಿಕೊಂಡು. ಹಾಂ, ಅದೇ ಸ್ವಲ್ಪ ಅಂದರೆ ಹೀಟ್ ಆದರೆ ಕಷ್ಟ ಅಂತ ನಾನು ಅಂದರೆ ಹೀಟ್ ಆಗೋದಕ್ಕೆ ಇನ್ನೊಂದು ಮತ್ತೆ ಇದರ ಒಟ್ಟಿಗೆ ಹೇಳ್ತೇನೆ ನಾನು, ಅದು ಹೀಟ್ ಆದರೆ ಎಂತ ಮಾಡಬೇಕು ಅಂತೇಳಿ ಇದರೊಟ್ಟಿಗೆ.
ಹೀಟಾದರೆ ಕಷ್ಟ ಅಂತ ಹೇಳೋ ವಿಚಾರ. ಆಯ್ತಮ್ಮ, ಆಯ್ತು ಆಯ್ತು ಆಯ್ತು.
ಹಾಂ,
ಈಗ ಇದನ್ನು ಮತ್ತೆ ಸಂಜೆ ಅಂದರೆ ರಾತ್ರಿ ಊಟ ಎಲ್ಲ ಆದ ನಂತರ ಮಲಗುವಾಗ
ಮಲಗುವಾಗ ತಿಂದರೆ ರಾತ್ರಿ ಇದು ಬಾಡಿಯಲ್ಲಿ ಫುಲ್ ಕೆಲಸ ಮಾಡ್ತದೆ. ಅಷ್ಟಾಗ ಬೆಳಗ್ಗಿನ ಎಲರ್ಜಿಗಳು, ಸೀನಾಗಲಿ ಮೂಗಲ್ಲಿ ನೀರು ಬರುವುದಾಗಲಿ, ಇದು ಒಂದು ಒಂದು ತಿಂಗಳೆಲ್ಲ ಮಾಡಬೇಕಾಗ್ತದೆ. ಆದರೆ ಅದೆಲ್ಲ ಕಡಿಮೆ ಆಗ್ತದೆ, ಆ ಎಲರ್ಜಿಗಳೆಲ್ಲ ಹೋಗ್ತದೆ. ಮಕ್ಕಳಿಗೆ ಇರ್ತದೆ, ದೊಡ್ಡವರಿಗಿರ್ತದೆ, ಅದು ಕಡಿಮೆ ಆಗ್ತದೆ.
ಮತ್ತೆ ಇದಕ್ಕೆ ನೀವು ಜೇನುತುಪ್ಪ ಉಪಯೋಗ ಮಾಡಬೇಕು ಅಂತ ಹೇಳಿದ್ರಿ,
ಇದು ಜೇನುತುಪ್ಪವೇ ಮಾಡಬೇಕು ಅಂತ ಯಾಕೆ ಅಂತ ಹೇಳಿದರೆ, ಈ ಜೇನು ಮದ್ದಿನೊಟ್ಟಿಗೆ ಸೇರಿ ಆಗುವಾಗ ಶೀಘ್ರವಾಗಿ ನಮಗೆ ಪರಿಣಾಮ ಕೊಡ್ತದೆ ಬಾಡಿಯಲ್ಲಿ. ತಿಂದು ಸ್ವಲ್ಪ ಹೊತ್ತಾಗುವಾಗಲೇ ನಿಮಗೆ ಕಡಿಮೆ ಆಗಲಿಕ್ಕೆ ಶುರುವಾಗ್ತದೆ. ಹಾಂ, ಎಫೆಕ್ಟ್ ಬೇಗ ಗೊತ್ತಾಗ್ತದೆ.
ಅದರ ಎಫೆಕ್ಟ್ ಅಂದರೆ ಗೊತ್ತಾಗ್ತದೆ ಅಂತ ಹೇಳುವಂಥ ವಿಚಾರ.
ಹಾಂ,
ನೋಡಿ ವೀಕ್ಷಕರೇ, ಅದು ಒಂದು ಹೇಳ್ತಾ ಇದ್ರೆ ನೋಡಿ ಜೇನುತುಪ್ಪ,
ನೀರಲ್ಲಿ ಬಿಸಿನೀರಲ್ಲೆಲ್ಲ ತಿನ್ನಲಿಕ್ಕೆ ಬರುವುದಿಲ್ಲ ಅದು, ಅಂದರೆ ನಿಮಗೆ ಆಗೋದಿಲ್ಲ, ಅಷ್ಟು ಪಕ್ಕ ಪರಿಣಾಮ ಕೊಡುವುದಿಲ್ಲ ಜೇನುತುಪ್ಪದಲ್ಲಿ.
ಅದೇ
ಹಾಂ,
ಜೇನುತುಪ್ಪಕ್ಕೆ ಅಷ್ಟೊಂದು ಇದು ಆಯುರ್ವೇದದಲ್ಲಿ ಅಷ್ಟೊಂದು ಪ್ರಾಧಾನ್ಯತೆ ಉಂಟು.
ಹೌದು.
ಹಾಗೆ ಜೇನುತುಪ್ಪ ಅಷ್ಟೊಂದು ಉಪಯೋಗವಾದಂಥ ಇದು, ಜೇನುತುಪ್ಪವನ್ನೇ ಉಪಯೋಗ ಮಾಡಬೇಕು ಅಂತ ಹೇಳುವಂಥ ವಿಚಾರ ಹೇಳ್ತಾ ಇದ್ದಾರೆ.
ಹ್ಞೂ, ಹೌದು. ಇದು ಈಗ ಒಂದು ವಾರ 10 ದಿವಸ ಎಲ್ಲ ತಗೊಳ್ಳಿ, ಅಂದರೆ ಎಲರ್ಜಿ ಇದ್ದವರಿಗೆ 2-3 ದಿನ ತಿನ್ನುವವರಿಗೆ ಏನಾಗುವುದಿಲ್ಲ. ಎಲರ್ಜಿ ಇರುವವರು ಈಗ ತಿಂಗಳುಗಟ್ಟಲೆ ತಿನ್ನಬೇಕಾದ್ರೆ ಹೀಟ್ ಆಗ್ತದೆ. ಹೀಟ್ ಆದರೆ ಇದಕ್ಕೆ ಜೀರಿಗೆಯನ್ನು ಕೆಂಪಗೆ ಹುರಿಬೇಕು. ಹುರಿದ ಮೇಲೆ ಅದಕ್ಕೆ ಅದನ್ನು ಚೆಂದ ನೈಸ್ ಹುಡಿ ಮಾಡಿ ಅದಕ್ಕೆ ಒಂದು ಅರ್ಧ ಚಮಚ ಜೀರಿಗೆ ಪುಡಿಗೆ 1 ಚಮಚ ದನದ ತುಪ್ಪ ಹಾಕಬೇಕು, ಹಸುವಿನ ತುಪ್ಪ, ಜೇನುತುಪ್ಪ ಅಲ್ಲ, ಹಸುವಿನ ತುಪ್ಪ. ಆಮೇಲೆ ಒಂದು ತುಂಡು ಬೆಲ್ಲ, ಇದನ್ನು ಹಾಕಿ ಅದನ್ನು ಇದು ಮಾಡಿ ಉಂಡೆ ಮಾಡಿ ತಿನ್ನಬೇಕು. ಅದು ಮೂರು ಸೇರಿದರೆ ನಿಮ್ಮ ಬಾಡಿ ರಪಕ್ಕ ತಂಪಾಗ್ತದೆ, ಆಮೇಲೆ ಶೀಘ್ರವಾಗಿ ತಂಪಾಗ್ತದೆ. ಎಷ್ಟು ಜೋರು ಇದಾದರೂ ಕೂಡಲೇ ತಂಪಿಗೆ ಬರ್ತದೆ ಅದು.
ಜೀರಿಗೆ ಪೌಡರ್ ಮತ್ತು ಹುರಿದ
ಹಾಂ, ಅದು ತುಪ್ಪ, ಹಾಂ, ಹುರಿದ ಜೀರಿಗೆ ಪೌಡ್ರು, ತುಪ್ಪದ ಅಲ್ಲ, ಹೀಗೆ ಹುರಿಬೋದು, ಮತ್ತೆ ತುಪ್ಪ ಅದಕ್ಕೆ ಹಾಕಬೇಕು.
ತುಪ್ಪದಲ್ಲಿ ಹುರಿದದ್ದು ಹೀಗೆ ಹಾಕಬೇಕು.
ಆಮೇಲೆ ಒಂದು ತುಂಡು ಬೆಲ್ಲ, ಇದು ಮೂರು ಸೇರಿದರೆ ಮಾತ್ರ ಅದು ಅಷ್ಟು ಪರಿಣಾಮ ಕೊಡೋದು.
ಬೆಲ್ಲ ಅಂದರೆ ದೇಹ ಉಷ್ಣ ಆಗಿದ್ದರೆ ಅದನ್ನು ಶೀಘ್ರವಾಗಿ ನಿಮ್ಮ ತಂಪು ಮಾಡ್ತದೆ, ತಂಪು ಮಾಡ್ತದೆ.
ಹಾಂ, ಶೀಘ್ರವಾಗಿ ತಂಪು ಮಾಡ್ತದೆ. ನಿಮಗೆ ಜೀರಿಗೆ ಕಷಾಯದಲ್ಲೆಲ್ಲ ಅಷ್ಟು ತಂಪು ಬರುವುದಿಲ್ಲ ಪಕ್ಕ. ಉಷ್ಣತೆಯ ಕೆಮ್ಮು ಕೂಡ ಅದರಲ್ಲಿ ಕಡಿಮೆ ಆಗ್ತದೆ. ನಿಮಗೆ ಕಫ ಬರದೆ ಕೆಮ್ಮು ಇರ್ತದೆ, ರಾತ್ರಿ ಇಡೀ ಮಲ್ಕೊಳ್ಳುವಾಗ ಕೆಮ್ಮು ಕಂಡಾಬಟ್ಟೆ ಇರ್ತದೆ, ಕಫ ಬರುವುದಿಲ್ಲ. ಅಂಥದ್ದು ನಿಮಗೆ ಬರೀ ಆ ಜೀರಿಗೆ ಪುಡಿಯ ಇದರ ಮದ್ದಲ್ಲಿ ನಿಮಗೆ ಅದರಲ್ಲಿ ನಿಲ್ತದೆ ಅದು ಕೆಮ್ಮು. ಹೀಟಿಂಗ್
ಹಾಗಾದರೆ ಈಗ ಎರಡು ರೀತಿಯಲ್ಲಿ ಕೆಮ್ಮು ಬರ್ಬೋದು, ಅಂದರೆ ಉಷ್ಣ ಆದರೂ ಕೆಮ್ಮು ಬರ್ಬೋದು, ಶೀತ ಆದರೂ ಕೆಮ್ಮು ಬರ್ಬೋದು.
ಬರ್ತದೆ, ಹಾಂ, ತಂಪು ಬರ್ತದೆ. ಹೌದು.
ಇದೊಂದು ವಿಚಾರ. ಆದರೆ ಉಷ್ಣ ಆಗಿ ಕೆಮ್ಮು ಬರುವುದಕ್ಕೆ ನೀವು ಜೀರಿಗೆ ಪೌಡರ್ ಮತ್ತು ತುಪ್ಪ ಹಾಕಿ ಉಪಯೋಗ ಮಾಡಬೇಕು.
ಹಾಂ, ಜೀರಿಗೆ ಪೌಡ್ರಿಗೆ ಬೆಲ್ಲ ತುಪ್ಪ ಹಾಕಿ ಉಪಯೋಗ ಮಾಡಬೇಕು.
ಮತ್ತು ಶೀತದಿಂದ ಕೆಮ್ಮಾಗಿ ಕಫ ಆಯಿತು ಅಂತಾದರೆ ಈ ಕಫ ಇದ್ದು ಹೊರಗೆ ಬರಲಿಕ್ಕೆ ಈ ಒಂದು ಪದಾರ್ಥಗಳನ್ನು ಉಪಯೋಗಿಸಿ ಈ ಒಂದು ಪೌಡರ್ನ ತಯಾರು ಮಾಡಿಕೊಂಡು ಅದರಲ್ಲಿ ನಾವು ಇದನ್ನು
ಹಾಂ, ಕಫ ಇದ್ದು ಹೊರಗೆ ಬರಲಿಕ್ಕೆ. ಹಾಂ, ಹಾಂ ಹೌದು, ಹಾಂ, ಸ್ವಲ್ಪ ಸ್ವಲ್ಪ ತಿಂತ ಬಂದರೆ ಖಂಡಿತ ಕಮ್ಮಿ ಆಗ್ತದೆ. ಅಂದರೆ ತುಂಬ ಜನರು ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದಾರೆ. ಇದು ಇಲ್ಲಿ ನಾನು ಕೊಡ್ತಾ ಇದ್ದೇನೆ.
ಅದೊಂದು ಹೇಳ್ತಾ ಇದ್ದಾರೆ ವೀಕ್ಷಕರೇ, ನಿಮಗೆ ಬೇಕು ಅಂತಾದರೆ ನೀವು ಮೊಬೈಲಲ್ಲಿ, ನೀವು ವಾಟ್ಸಪ್ಪಲ್ಲಿ ನೀವು ಬೇಕು ಅಂತ ಕೇಳಿ ನಿಮ್ಮ ಅಡ್ರೆಸ್ಸನ್ನು ಕಳಿಸಿದರೆ ಅವರು ನಿಮಗೆ ಮನೆಗೆ ಕಳಿಸ್ಕೊಡ್ತಾರೆ.
ಹೌದಾದರೆ ಹೌದು,
ವೀಕ್ಷಕರೇ, ನಿಮ್ಮ ಕೆಮ್ಮಿನ ಸಮಸ್ಯೆಗೆ ನೀವು ಬೇಕಾದರೆ ನಾವು ಇದರಲ್ಲಿ ನಂಬರ್ ಕೊಡ್ತೇವೆ, ಅದರಲ್ಲಿ ಅವರಿಗೆ ಫೋನ್ ಮಾಡಿ ಕೇಳಿ ನಿಮ್ಮ ವಿಳಾಸ ಎಲ್ಲ ನೀಡಿದರೆ ಅದರಲ್ಲಿ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ, ಅದನ್ನು ನೀವು ಉಪಯೋಗ ಮಾಡ್ಕೋಬೋದು. ಇನ್ನೊಂದು ವಿಚಾರ ನಿಮಗೆ ಹೇಳಬೇಕು. ವಿಚಾರ ಏನಂದರೆ, ಅಮ್ಮ ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಅಮ್ಮನ ಮನೆ ಮದ್ದುಗಳು ಅಂತ ಹೇಳಿ. ನೋಡಿ, ಈ ಪುಸ್ತಕದಲ್ಲಿ ನಿಮಗೆ ಬೇರೆ ಬೇರೆ ರೀತಿಯಾದಂಥ ಔಷಧಿ ವಿಚಾರಗಳನ್ನು ಉಲ್ಲೇಖ ಮಾಡ್ತಾ ಹೋಗಿದ್ದಾರೆ. ನೋಡಿ, ಹೀಗೆ ಎಲ್ಲ ಹಿರಿಯರು, ಗಣ್ಯರು ಎಲ್ಲ ಅವರಿಗೆ ಪ್ರಶಂಸಾ ಪತ್ರಗಳನ್ನೆಲ್ಲ ನೀಡಿದಲ್ಲಿ ಸುಮಾರು 38 ಆರೋಗ್ಯದ ಸಮಸ್ಯೆಗಳಿಗೆ ಬೇಕಾದಂಥ ಯಾವ ರೀತಿ ನಾವು ಗಿಡಮೂಲಿಕೆಗಳಿಂದ ಮನೆಯಲ್ಲೇ ಸಿಗುವಂಥ ಬೇರೆ ಬೇರೆ
ಗಿಡಗಳದ್ದು. ಹಾಂ, ಧಾನ್ಯ.
ಧಾನ್ಯಗಳು, ಬೇರುಗಳಿಂದ ಔಷಧಿ ಮದ್ದುಗಳನ್ನು ತಯಾರು ಮಾಡ್ಬೋದು.
ಹಾಂ,
ಮತ್ತು ಇಲ್ಲಿ ನೋಡಿ, ಬೇರೆ ಬೇರೆ ರೀತಿಯಾದಂಥ ಚಿತ್ರಗಳನ್ನು ನೀಡಿದ್ದಾರೆ. ಈ ಗಿಡ ಮೂಲಿಕೆಗಳಿಂದ ನಾವು
ಅದಂದರೆ ಈ ಪುಸ್ತಕದಲ್ಲಿ ಅದೆಲ್ಲ ಮೆನ್ಷನ್ ಆಗಿದೆ ಹೆಸರುಗಳು.
ನೋಡಿ, ಈ ಪುಸ್ತಕದಲ್ಲಿ ಔಷಧಿಯ ಸಸ್ಯಗಳ ಪರಿಚಯವನ್ನು ಕೂಡ ಮಾಡಿದ್ದಾರೆ ಅವರು. ಭಾರಿ ಚೆನ್ನಾಗಿದೆ. ಅದರಲ್ಲಿ ಬೇರೆ ಬೇರೆ ರೀತಿಯಾದಂಥ ತುಂಬೆ ಗಿಡಗಳು, ಪೇರಳೆ ಗಿಡ, ನೆಲನೆಲ್ಲಿ ಗಿಡ, ಅದೇ ರೀತಿ ಬೇರೆ ಬೇರೆ ರೀತಿಯಾದಂಥ ಗಿಡಗಳನ್ನು ಪರಿಚಯ ಮಾಡಿದ್ದಾರೆ. ನಮಗೆ ಗೊತ್ತಿರೋದಿಲ್ಲ, ನಮ್ಮ ಹಿತ್ತಲಲ್ಲೇ ಇರ್ತದೆ ಇದೆಲ್ಲ. ಹಿತ್ತಲಲ್ಲಿ ನಾವು ಹುಡುಕಿದರೆ
ಹೌದು, ಇದು ಮನೆ ಹತ್ರದ್ದೇ ಎಲ್ಲ ತೆಗೆದದ್ದು, ನಮ್ಮ ಮನೆಯ ಪಕ್ಕ ಇರುವಂಥದ್ದೆಲ್ಲ.
ಅದೇ ಅದೇ ಎಲ್ಲರ ಮನೆ ಹಿತ್ತಲಲ್ಲಿ ಈ ಗಿಡಗಳು ಇರ್ತದೆ.
ಹೌದು, ಎಲ್ಲರ ಮನೇಲಿ ಇರ್ತದೆ
ಅಂದರೆ ಇದರಿಂದೆಲ್ಲ ನಾವು ಔಷಧಿಯನ್ನು ಪಡ್ಕೊಳ್ಬೋದು. ಅಂದರೆ ಉಷ್ಣ ಆದರೆ ಮನುಷ್ಯನ ದೇಹಕ್ಕೆ ಮೂರೇ ವ್ಯಾಧಿಗಳಂತೇಳಿ ಆಯುರ್ವೇದ ಹೇಳುವಂಥದ್ದು, ವಾತ ಪಿತ್ತ ಕಫ ಅಂತ ಹೇಳಿ.
ಖಂಡಿತ. ಹೌದು, ಅದು ಅದು ಹೌದು, ಅದು ಸರಿಯಾಗಿ ಒಂದೇ ಲೆಕ್ಕ ಇದ್ದರೆ ಏನಿಲ್ಲ, ಪುನಃ ಸರಿ.
ಇದನ್ನು ನಾವು ಸಮತೋಲನದಲ್ಲಿ ಇಟ್ಕೊಳ್ಬೋದು.
ಹೌದು,
ಹಾಗೆ ಅಂತ ಒಂದು ಭಾರಿ ಒಂದು ಅಮೂಲ್ಯವಾದಂಥ ಪುಸ್ತಕವನ್ನು ಅಮ್ಮವರು ಬರೆದಿದ್ದಾರೆ. ಹಾಗೆ ಇದನ್ನು ನೀವು ಪಡ್ಕೊಳ್ಬೋದು.
ಆದರೆ ಈಗ ಎಲ್ಲ ರೀಪ್ರಿಂಟಿಗೆ ಸೆಕೆಂಡ್ ಎಡಿಷನ್ ಈಗ ಕೊಟ್ಟಿದೆ, ಬರಬೇಕಷ್ಟೆ.
ಸಾಮಾನ್ಯವಾಗಿ ಒಂದು ತಿಂಗಳು 2 ತಿಂಗಳ ಮುಂಚೆ ನಂತರದಲ್ಲಿ ಅವರು ಈ ಪುಸ್ತಕವನ್ನು ಇನ್ನಷ್ಟು ಹೆಚ್ಚಿನ ಮುದ್ರಣಗಳನ್ನು ಮಾಡ್ತಾರೆ. ನಿಮಗೆ ಮನೆಯಲ್ಲಿ ನಿಮಗೆ ಸುಲಭ ಏನು ಅಂತ ಹೇಳಿದ್ರೆ, ಈ ಒಂದು ಗಿಡಗಳ ಚಿತ್ರ ಇದ್ದ ಕಾರಣ ನಮಗೆ ಸಾಮಾನ್ಯವಾಗಿ ಗೊತ್ತಾಗ್ತದೆ.
ಒಂದು ಅದು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಇದರಿಂದೆಲ್ಲ ಮಾಡುವಂಥದ್ದು. ನಿಮಗೆ ತಲೆನೋವಿದ್ದು ಇದೆಲ್ಲ ಅದರಲ್ಲಿ ನೀರುಳ್ಳಿ ಬೆಳ್ಳುಳ್ಳಿದ್ದೇ ಮದ್ದುಗಳು ತುಂಬ ಉಂಟು.
ಹಾಗೆ ಒಂದು 38 ಆರೋಗ್ಯದ ಸಮಸ್ಯೆಗಳು ಬೇಕಾದಂಥ ವಿಚಾರವನ್ನು ಅವರು ಸಮಾಜಕ್ಕೆ ನೀಡಿದ್ದಾರೆ. ಹಾಗೆ ಇಂಥ ಒಂದು ಒಳ್ಳೆಯ ಪುಸ್ತಕ, ಇದನ್ನು ನೀವು ಪಡ್ಕೊಳ್ಬಹುದು. ಮುಂದಿನ ದಿನಗಳಲ್ಲಿ ನೀವು ಅವರಿಗೆ ಮೊಬೈಲ್ ಮೂಲಕವಾಗಿ ಸಂಪರ್ಕಿಸಿ ಅವರು ನಿಮ್ಮ ವಿಳಾಸವನ್ನು ನೀಡಿದರೆ ಅವರು ನಿಮಗೆ ಕಳಿಸಿಕೊಡ್ತಾರೆ. ಇವತ್ತಿನ ಈ ಸಂಚಿಕೆಯಲ್ಲಿ ವಿಶೇಷವಾಗಿ ಆ ಜಾಯಿಕಾಯಿ, ಬಜೆ, ಜ್ಯೇಷ್ಠ ಮದ್ದು, ಲವಂಗ, ಹಿಪ್ಪಲಿ ಹಾಗೂ ಒಣಶುಂಠಿ, ಏಲಕ್ಕಿ, ಜಾಯಿಪತ್ರೆ, ಕಾಳುಮೆಣಸು ಹಾಗೂ ಕೋಲಾಂಜನ ಪುಡಿ ಮಾಡಿ, ಈಗ ನೋಡಿ ಅದನ್ನು ಬೇರೆ ಬೇರೆ ರೀತಿಯಾದ ಪುಡಿಯನ್ನು ನಿಮಗೆ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೇವೆ.
ಕೋಲಾಂಜನ
ಇದನ್ನು ಪುಡಿ ಮಾಡಿ ಇದರಿಂದಾಗಿ ಒಂದು ಕೆಮ್ಮಿಗೆ ಆಗುವಂಥ ಒಂದು ಔಷಧಿಯನ್ನು, ಇಂಥ ಒಂದು ಅಮೂಲ್ಯವಾದಂಥ ಒಂದು ಕೆಮ್ಮಿಗೆ ಆಗುವಂಥ ಒಂದು ವಿಶೇಷವಾದಂಥ ಸಸ್ಯಗಳಿಂದ ಹಾಗೂ ಮನೆಯಲ್ಲೇ ಸಿಗುವಂಥ ಪೌಡರನ್ನು, ಪುಡಿಯನ್ನು, ಚೂರ್ಣವನ್ನು ತಯಾರಿಸಿದ್ದಾರೆ.
ಪುಡಿ, ಚೂರ್ಣ.
ಅಮ್ಮ, ಈಗ ನೀವು 10 ಬಗೆಯ ದ್ರವ್ಯಗಳನ್ನು ಉಪಯೋಗಿಸಿ ಅದರಿಂದ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಅದನ್ನು ಕೆಮ್ಮಿಗೆ ಉಪಯೋಗ ಮಾಡೋದನ್ನು ಹೇಳಿಕೊಟ್ರಿ. ಮತ್ತೊಂದು ಅದರ ಬಗ್ಗೆ ಲೇಹದ ಬಗ್ಗೆ ಹೇಳ್ತಾ ಇದ್ರಿ ನೀವು, ಅದೇನು ಅಂತ?
ಆಯ್ತು. ಇದು ಅದೇ ಹುಡಿಗಳನ್ನು ಬೆಲ್ಲದ ಪಾಕದಲ್ಲಿ ಹಾಕಿ ಲಿಂಬೆ ಹುಳಿ ರಸ ಎಲ್ಲ ಹಾಕ್ಲಿಕ್ಕೆ ಉಂಟು ಅದಕ್ಕೆ. ಆಮೇಲೆ ಸ್ವಲ್ಪ ಹಿಪ್ಪಿಲಿ ಮತ್ತು ಕಾಳು ಮೆಣಸು ಹುಡಿ ಜಾಸ್ತಿ ಹಾಕಬೇಕು ಅದಕ್ಕೆ. ಅದಂದರೆ ಇದು ತುಂಬ ಜೋರಿನ ಕೆಮ್ಮುಗಳಿಗೆ ಇದು ಈ ಥರ ಬರ್ತದೆ.
ಹಾಂ ಹಾಂ, ಅಂದರೆ ಅದನ್ನು ಲೇಹದ ರೀತಿ ಅದರ ಪಾಕ ಮಾಡಿ ಇಡ್ಬೋದು.
ಪಾಕ, ಹಾಂ, ಲೇಹದ ಥರ ಪಾಕ ಮಾಡಿ ಇಡುದು.
ಹಾಂ
ಪ್ರಿಸರ್ವೇಟಿವ್ ಏನು ಹಾಕಲಿಲ್ಲ ಇದಕ್ಕೆ, ಅದರಿಂದ ನಾನು ಫ್ರಿಜ್ಜಲ್ಲಿ ಇಡ್ತೇನೆ.
ಹಾಂ, ಫ್ರಿಜ್ಜಲ್ಲಿ ಇಟ್ಟರೆ. ಹಾಂ ಹಾಂ ಹಾಂ
ಹಾಂ, ಇದು ಅದನ್ನು ಮಾಡಿ ಚಂದ ಪಾಕ ಮಾಡಬೇಕು, ಬೆಲ್ಲ ಎಲ್ಲ ಹಾಕಿ.
ಹಾಂ, ಪಾಕ ಮಾಡಿ.
ಹಾಂ,
ಅಂದರೆ ಈಗ ಫ್ರಿಜ್ಜಿಂದ ಹೊರಗೆ ಇಟ್ಟರೆ ಹಾಳಾಗಿ ಫಂಗಸ್ ಬರ್ತದ?
ಇಲ್ಲ, ಒಂದು 15 ದಿವಸ 20 ದಿವಸಕ್ಕೆಲ್ಲ ಏನಾಗೋದಿಲ್ಲ.
ಏನಾಗಲ್ಲ.
ಆದರೆ ಹೊರಗೆ ಇಟ್ಕೊಂಡಿದ್ರೆ ಸ್ವಲ್ಪ ಹೇಳಲಿಕ್ಕೆ ಆಗೋದಿಲ್ಲ.
ಹಾಂ
ಪ್ರಿಸರ್ವೇಟಿವ್ ಏನು ಹಾಕಲಿಲ್ಲ ಅಲ್ವಾ ಅದಕ್ಕೆ.
ಅದನ್ನು ಬೆಲ್ಲದ ಪಾಕ ಮತ್ತು ಲಿಂಬೆಹಣ್ಣು ಎಲ್ಲ ಹಾಕುವಂಥದ್ದು ಹಾಕಿ, ಹಾಂ,
ಹಾಂ, ಲಿಂಬೆ ಹುಡಿ, ಬೆಲ್ಲ ಮತ್ತು ಈ ಹುಡಿಗಳನ್ನು ಹಾಕಿ ಪಾಕ ಹಾಂ ಇಟ್ಕೊಳ್ಳುವಂಥದ್ದು.
ಹಾಕಿ ಅದನ್ನು ಲೇಹದ ಥರ ಮಾಡಿ ಇಟ್ಟುಕೊಳ್ಳುವಂಥದ್ದು. ಅದನ್ನು ಉಪಯೋಗ ಮಾಡೋದಾದ್ರೆ ಹೇಗೆ ಅಂತ,
ಅದೇ ಸ್ವಲ್ಪ ತಿಂದರೆ ಆಯಿತು ಹಾಗೆ.
ಅದರಲ್ಲಿ ತಿನ್ನುವಂಥ ಕ್ರಮ ಹೇಗೆ ಅಂತೇಳಿ.
ಅದೇ ಚೂರ್ಣ ತಿಂದ ಹಾಗೆ, ಚೂರ್ಣ ಅಷ್ಟೇ.
ಅಂದರೆ ಒಂದು ಚಿಟಿಕೆಯಷ್ಟು, ಹಾಂ, ಒಂದು ಚಿಟಿಕೆಯಷ್ಟು,
ಸಣ್ಣ ಮಕ್ಕಳಿಗಾದರೆ ಕಡಲೆ ಅಷ್ಟು, ನಮಗೆಲ್ಲ ಸ್ವಲ್ಪ ಜಾಸ್ತಿ.
ಹಾಂ, ಒಂದು ಚಿಟಿಕೆಯಷ್ಟು ತಿನ್ನುವಂಥದ್ದು.
ಹಾಂ ಹೌದು, ನಮಗೆಲ್ಲ ಇಷ್ಟು ತಿನ್ಬೋದು.
ವೀಕ್ಷಕರೇ ನೋಡಿ, ಇಂಥ ಒಂದು ವಿಶೇಷವಾದಂಥ ಈ ದ್ರವ್ಯಗಳನ್ನೆಲ್ಲ ಉಪಯೋಗಿಸಿ ತಮಗೆ ಬರುವಂಥ ಅಂದರೆ ಆ ಕೆಮ್ಮಿನ ಸಮಸ್ಯೆಗಳನ್ನು ಗುಣಪಡಿಸಿಕೊಳ್ಳಿ. ನೀವೇ ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬ ಏನು ದೊಡ್ಡ ಸಾವಿರಗಟ್ಟಲೆ ಖರ್ಚು ಬರುವಂಥದ್ದು ಏನಲ್ಲ.
ಹಾಂ, ಒಂದು 700 800 ಎಲ್ಲ ಬರ್ಬೋದು.
ಹಾಗೆ ಅದು ಅಲ್ಲದೆ
ಸ್ವಲ್ಪ ಸ್ವಲ್ಪಕ್ಕಾದರೆ ಕಮ್ಮಿ ಆಗ್ತದೆ. ಕಾಲು ಕೆಜಿಗೆಲ್ಲ ಬರುವಾಗ 1000 ಎಲ್ಲ ಬರ್ತದೆ.
ಹಾಗೆ ಈಗ ನಾವೊಂದು ಮನೆಯಲ್ಲೇ ಮಾಡೋದಾದರೆ ಒಂದು 500-1,000 ರೂಪಾಯಿ ನಾವು ಇದನ್ನು ಮಾಡಿ ಇಟ್ಟುಕೊಳ್ಬೋದು.
ಮಾಡ್ಕೊಳ್ಳಿ. ಹಾಂ, ಅಷ್ಟೇ.
ನಮಗೆ ಸಡನ್ನಾಗಿ ಬೇರೆ ಕಡೆ ಹೋಗಿ ಔಷಧಿ ತರಲಿಕ್ಕೆಲ್ಲ ಕಷ್ಟ ಆಗುವ ಸಂದರ್ಭದಲ್ಲಿ ಇದು
ಹೌದು, ಈಗ ನಾವೆಲ್ಲ ಇದರಲ್ಲೇ ಈಗ ಮಾಡ್ತಾ ಇದ್ದೇವೆ ಅಂತ.
ಹಾಗೆ.
ನಾವೆಲ್ಲ ಈಗ ಆಸ್ಪತ್ರೆಗೆ ಹೋಗುವಂದ್ರೆ ಜ್ವರ ಬಂದರೆ ಮಾತ್ರೆ ತಿನ್ನೋದು, ಕೆಮ್ಮಿಗೆ ಇದು, ತಲೆನೋವಿಗೆ ಇನ್ನೊಂದು ಹಳ್ಳಿ ಮದ್ದು ತಕೊಂಡು ಅದರಲ್ಲೇ ಇದ್ದೇವೆ ಈಗ.
ಆದ ಕಾರಣ ನೋಡಿ, ಇವರ ಮನೆಗೂ ತುಂಬ ಜನ ಬರ್ತಾ ಇದ್ದಾರೆ. ಇಲ್ಲಿ ಅಕ್ಕಪಕ್ಕದವರೆಲ್ಲ ಬಂದು ಕೆಮ್ಮಿಗೆ ಬೇಕಾದಂಥ ಈ ಒಂದು ಪುಡಿಯನ್ನು ಪಡ್ಕೊಂಡು ಅದರಿಂದಾಗಿ ಆ ಗುಣಮುಖರಾಗಿದ್ದಾರೆ. ನಮ್ಮ News Pad ವೀಕ್ಷಕರು ಈ ಒಂದು ವಿಚಾರವನ್ನು ತಿಳ್ಕೊಂಡು ನಿಮಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಾದರೆ ಅವರಿಗೆ ಫೋನ್ ಮೂಲಕ ಸಂಪರ್ಕಿಸಿ ಅದರ ಬಗ್ಗೆ ತಿಳ್ಕೊಂಡು, ನಿಮಗೆ ಯಾವುದೇ ಗೊತ್ತಾಗದಿದ್ದರೂ ಸಹ ಅವ್ರು ಕೇಳಿ ತಿಳ್ಕೊಂಡು ನೀವು ಇದನ್ನು ಉಪಯೋಗ ಪಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ವಿಚಾರದ ಬಗ್ಗೆ ನಿಮ್ಮ ಮುಂದೆ ಬರಲಿದ್ದೇವೆ. ನಮಸ್ಕಾರ ಅಮ್ಮ, ನಮಸ್ಕಾರ.